ಸರ್, ಇವತ್ತು ದೆಹಲಿಗೆ ಹೋಗ್ತಾರೆ ಸರ್. ನಿಗಮ ಮಂಡಳಿ ಏನಾದ್ರು ಫೈನಲ್ ಆಗುತ್ತಾ ಸರ್?
ಖಂಡಿತ ಫೈನಲ್ ಮಾಡ್ಕೊಂಡು ಬಂದೇ ಬರ್ತೀವಿ. ಎಲ್ಲ ಲಿಸ್ಟು ಪ್ರಪೋಸಲ್ ಎಲ್ಲ ಕಳಿಸಿದೀವಿ. ಅವರು ಕೆಲವು ಹತ್ರ ಎಲೆಕ್ಷನ್ಸ್ ಇರೋ ದೃಷ್ಟಿಯಿಂದ, ಮಧ್ಯ ಮಧ್ಯೆ ಅಸೆಂಬ್ಲಿ ಇರೋದ್ರಿಂದ ಸ್ವಲ್ಪ ಮುಂದಕ್ಕಾಗಿದೆ. ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ, ನಾನು ಹೋಗ್ತಾ ಇದೀವಿ. ಫೈನಲೈಸ್ ಮಾಡ್ಕೊಂಡು ಬರ್ತೀವಿ.
ಸರ್, ಸಿಎಂಗೆ ಭೇಟಿಗೆ ಅವಕಾಶ ಕೊಟ್ಟಿದ್ದಾರೆ ಸರ್ ಪ್ರಧಾನಿಗಳು. ಸಿಎಂಗೆ ಟೈಮಿಂಗ್ ಕೊಟ್ಟಿದ್ದಾರೆ ಪ್ರಧಾನಿಗಳು.
ಕೊಟ್ಟಿದ್ದಾರೆ, ಪ್ರಧಾನಿ ಭೇಟಿಗೆ ಅವಕಾಶ ಸಿಕ್ಕಿದೆ ಸರ್.
ಇಷ್ಟು ದಿನ ಇಲ್ಲದೆ ಇರಲಿಲ್ಲ, ಇವಾಗ ಕೊಟ್ಟಿದ್ದಾರೆ.
ಆಯ್ತು, ಭೇಟಿ ಮಾಡ್ತೀವಿ.
ಸರ್,
ಇಲ್ಲಿ that is political. ಇಲ್ಲೂ ಇದೆ, ನಾಗ್ಪುರದಲ್ಲೂ ಇದೆ.
ಸರ್, ಇವತ್ತು ದೆಹಲಿಗೆ ಹೋಗ್ತಾರೆ ಸರ್. ನಿಗಮ ಮಂಡಳಿ ಏನಾದ್ರು ಫೈನಲ್ ಆಗುತ್ತಾ ಸರ್?
ಖಂಡಿತ ಫೈನಲ್ ಮಾಡ್ಕೊಂಡು ಬಂದೇ ಬರ್ತೀವಿ. ಎಲ್ಲ ಲಿಸ್ಟು ಪ್ರಪೋಸಲ್ ಎಲ್ಲ ಕಳಿಸಿದೀವಿ. ಅವರು ಕೆಲವು ಹತ್ರ ಎಲೆಕ್ಷನ್ಸ್ ಇರೋ ದೃಷ್ಟಿಯಿಂದ, ಮಧ್ಯ ಮಧ್ಯೆ ಅಸೆಂಬ್ಲಿ ಇರೋದ್ರಿಂದ ಸ್ವಲ್ಪ ಮುಂದಕ್ಕಾಗಿದೆ. ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ, ನಾನು ಹೋಗ್ತಾ ಇದೀವಿ. ಫೈನಲೈಸ್ ಮಾಡ್ಕೊಂಡು ಬರ್ತೀವಿ.
ಸರ್, ಸಿಎಂಗೆ ಭೇಟಿಗೆ ಅವಕಾಶ ಕೊಟ್ಟಿದ್ದಾರೆ ಸರ್ ಪ್ರಧಾನಿಗಳು. ಸಿಎಂಗೆ ಟೈಮಿಂಗ್ ಕೊಟ್ಟಿದ್ದಾರೆ ಪ್ರಧಾನಿಗಳು.
ಕೊಟ್ಟಿದ್ದಾರೆ, ಪ್ರಧಾನಿ ಭೇಟಿಗೆ ಅವಕಾಶ ಸಿಕ್ಕಿದೆ ಸರ್.
ಇಷ್ಟು ದಿನ ಇಲ್ಲದೆ ಇರಲಿಲ್ಲ, ಇವಾಗ ಕೊಟ್ಟಿದ್ದಾರೆ.
ಆಯ್ತು, ಭೇಟಿ ಮಾಡ್ತೀವಿ.
ಸರ್,
ಇಲ್ಲಿ that is political. ಇಲ್ಲೂ ಇದೆ, ನಾಗ್ಪುರದಲ್ಲೂ ಇದೆ.